ನಮಸ್ಕಾರ ರೀಪ ಎಲ್ಲರಿಗೂ. ಗೋಕಾಕದ ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷ ಕಾರ್ಯಾಧ್ಯಕ್ಷರಾದಂಥ ಚಾಣಾಕ್ಷ ರಾಜಕಾರಣಿ, ಸಿಂಪಲ್ ರಾಜಕಾರಣಿ ಸತೀಶ್ ಜಾರಕಿಹೊಳಿ ಉಳ್ಳಾಗಡ್ಡಿ ಮತ್ತು ಬಟಾಟಿ ತರಕ್ಕೆ ಪೇಟ್ಯಾಗ ಹೋಗ್ಯಾರ್ರಿ. ವಿಚಿತ್ರ ಅನ್ನಿಸ್ತೈತಲ್ರಿ. ಒಬ್ಬ ರಾಜ್ಯ ಮಟ್ಟದ ಒಂದು ವಿ ಐ ಪಿ ಮಂತ್ರಿಯಾಗಿ ಕಾರ್ಯಾಧ್ಯಕ್ಷರಾಗಿ ಇವತ್ತು ಬಡವ್ರು ಯಾವ ರೀತಿ ವ್ಯಾಪಾರ ಭವಣಿಯಿಂದ ಬಳಲಾಕತ್ತಾರ, ನಾ ಸ್ವತಃ ಹೋಗಿ ನೋಡ್ತಾನಂತೇಳಿ ಗೋಕಾಕದ ದಿಢೀರ್ ಮಾರ್ಕೆಟ್ದಾಗ ಹೋಗಿ ಬಟಾಟಿ ಮತ್ತು ಉಳ್ಳಾಗಡ್ಡಿ ತೊಗೊಳಕ್ಕೆ ಹೋಗ್ಯಾರ್ರಿ. ಹೋಗಿ ಕೇಳ್ತಾರೆ, ಹೆಂಗೆ ರೇಟ್, ಎಷ್ಟು ಉತ್ಪನ್ನ ಆಕೈತಿ, ಎಷ್ಟು ಉಳಿತಾಯ ಆಕೈತಿ, ಇಲ್ಲಿ ಯಾಕೆ ಎಷ್ಟು ಸ್ವಚ್ಛತೆ ಇಲ್ಲ, ಇಷ್ಟ್ಯಾಕೆ ಕಸ ಬಿದ್ದೈತೆ ಅಂತ ಕೇಳ್ತಾರೆ. ಆವಾಗ ಅಲ್ಲಿ ಜನ ಹೇಳ್ತಾರೆ, ಆ ವ್ಯಾಪಾರಿಗರ, ಇಷ್ಟೆಲ್ಲ ಹೊಲಸು ಬಿದ್ದೈತ್ರಿ ಇಲ್ಲಿ, ಇಷ್ಟು ತುಟ್ಟಿ ಮಾರಂಡು ನಾವು ನಮ್ಮ ಜೀವನ ಹಿಡಿದು ಕಠಿಣ ಐತೆ ಅಂತೇಳಿ ಗೋಳು ಹೇಳ್ತಾರೆ ರೀ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ಮುಂದೆ. ಆವಾಗ ತಕ್ಷಣ ಒಂದು ಫೋನ್ ಮಾಡಿ ಅವರು ಟೀಮ್ ಕರೆಸ್ತಾರೆ. ಸತೀಶ್ ಜಾರಕಿಹೊಳಿ ಫೌಂಡೇಶನ್ದವ್ರು ತಕ್ಷಣ ಬಂದ ಮಿಲ್ಟ್ರಿ ಇದ್ದಂಗೆ ರೀ ಅವ್ರದ್ದು ಟೀಮ್ ಮೂವತ್ತು ನಲ್ವತ್ತು ಹುಡುಗರು ಬಂದು ಕಸಬರ್ಗಿ ಮತ್ತು ಸನ್ಕಿ ತೊಗೊಂಡು ಎರಡು ತಾಸಿನಾಗ ಸ್ವಚ್ಛ ಮಾಡಿ ಗೋಕಾಕ ಮಾರ್ಕೆಟ್ ಬಾಜಿ ಮಾರ್ಕೆಟ್ ಸ್ವಚ್ಛ ಮಾಡಿ ತೋರಿಸಿದ ಚಿತ್ರ ತೋರ್ಸತ್ತನ ನೋಡ್ರಿ. ಸಾಮಾಜಿಕ ಚಟುವಟಿಕೆ ಹೆಂಗೆ ಇರ್ತೈತೆ ಅನ್ನೋ ಸ್ವತಃ ಸತೀಶ್ ಜಾರಕಿಹೊಳಿ ದಿಢೀರ್ ಭೇಟಿ ಕೊಡ್ತಾರೆ ಪೇಟ್ಯಾಗ. ಸಿಂಪಲ್ ರಾಜಕಾರಣಿ, ಏನು ಸೆಕ್ಯೂರಿಟಿ ಇಲ್ಲ, ಗನ್ಮ್ಯಾನ್ ಇಲ್ಲ, ಏನು ಅವಶ್ಯಕತೆ ಇಲ್ಲ, ಯಾವ ಅಂಜಿಕಿಲ್ಲ, ಯಾವ ಭಯ ಇಲ್ಲ, ಜನರ ಜೊತೆ ಬೆರೆತಿರುವಂಥ ಸಿಂಪಲ್ ರಾಜಕಾರಣಿ ಇವತ್ತು ಇಂಥ ಒಂದು ಘಟನೆಗಳನ್ನು ಮಾಡಿ ತೋರಿಸ್ತಾರಂದ್ರೆ ಕರ್ನಾಟಕ ರಾಜ್ಯದಾಗ ಎಂತೆಂಥ ಶಾಸಕರದಾರ ಇನ್ನೂ. ಅವ್ರು ಎಂದರೆ ಹಿಂಗೆ ಪ್ಯಾ ಪೇಟ್ಯಾಗ ಹೋಗಿ ಉಳ್ಳಾಗಡ್ಡಿ ಮತ್ತು ಬಟಾಟಿ ತೊಗೊಂದಿರಿ, ತೊಗೊಳಕ್ಕೆ ಸಾಧ್ಯ ಇಲ್ಲ. ಯಾಕೆ ತೊಗೊಳಂಗಿಲ್ಲ ಹೇಳ್ರಿ, ಹೆದರ್ತೀರಿ. ಆದ್ರೆ ಇವರು ಸಾವಿರಾರು ಕೋಟಿ ಸರ್ದಾರ್ ಇದ್ದರು ತಕ್ಷಣ ಮಾರ್ಕೆಟ್ಗೆ ಹೋಗಿ ಒಂದು ಕಾಯಿಪಲ್ಯ ಮಾರ್ಕೆಟ್ದಾಗ ಕಾಯಿಪಲ್ಯ ಖರೀದಿ ಮಾಡುವಂಥ ಒಬ್ಬ ಕರ್ನಾಟಕ ರಾಜ್ಯದ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷ ಚಾಣಕ್ಯ ರಾಜಕಾರಣಿ ಸತೀಶ್ ಜಾರಕಿಹೊಳಿ ಬಗ್ಗೆ ನಾವು ಎಷ್ಟು ಸಲ ಹೇಳಿದೀವಿ ನಿಮಗೆ ಸಮಾಜ ಚಟುವಟಿಕೆ ಅವ್ರದ್ದು. ಅದೇ ರೀತಿ ನೋಡಿ, ಸತೀಶ್ ಜಾರಕಿಹೊಳಿ ಫೌಂಡೇಶನ್ದವರು ಒಬ್ಬಗೆ ಫಿಟ್ಸ್ ಬಂದ ಪಾಚಾಪುರದಲ್ಲಿ ಉಳ್ಳಾಡ್ತಿರ್ತಾನೆ, ತಕ್ಷಣ ಅವರ ಟೀಮ್ ಧಾವನ್ ಧಾವಿಸ್ತೈತಿ, ಆಂಬ್ಯುಲೆನ್ಸ್ ಇದ್ದಂಗೆ ಅವ್ರದ್ದು ಬುಲೆಟ್ ಟ್ರೈನ್ ಇದ್ದಂಗೆ ಬಂದ ತಕ್ಷಣ ಫಿಟ್ಸ್ ಆಗಿ ಉರುಳಾಡಕತ್ತಾನ ಆ ಮನುಷ್ಯ. ಅವನು ತೊಗೊಂಡು ಹೋಗಿ ಆಸ್ಪತ್ರೆಗೆ ಚಿಕಿತ್ಸೆ ಮಾಡಿ ಅವನ ಜೀವ ಉಳಿಸ್ತಾರೆ. ಇವೆಲ್ಲ ಸಾಮಾಜಿಕ ಚಟುವಟಿಕೆದಾಗ ಪ್ಲಸ್ ಆಕ್ಕವ್ರಿ. ಯಾವಾಗಲೂ ಒಂದು ಸಮಾಜ ಸೇವೆಯಲ್ಲಿ ನೊಂದವರ ಕಣ್ಣೀರಾಗಿ ನಾವು ಏನು ಕೆಲಸ ಮಾಡ್ತೀವಿ ಅದೇ ದೇವ್ರು ನಮಗೆ ಆಶೀರ್ವಾದ ಕೊಡ್ತಾನೆ ರೀ. ಹಂಗೆ ಅಲ್ಲಿ ಸತೀಶ್ ಜಾರಕಿಹೊಳಿ ಫೌಂಡೇಶನ್ದವ್ರು ಕೆಲಸ ಮಾಡೋ ಹುಡುಗರು ಯುವಕರು ಈ ಸತೀಶ್ ಜಾರಕಿಹೊಳಿ ಮತ್ತು ರಾಹುಲ್ ಪ್ರಿಯಾಂಕಾ ಅವರ ನಿರ್ದೇಶನದ ಮೇರೆಗೆ ಅವ್ರ ತಂದೆ ಕಟ್ಟಿದಂಥ ಈ ಭದ್ರ ಸಂಸ್ಥೆಯ ಮುಂಚೂಣಿಯಲ್ಲಿ ಅಲ್ಲಿ ಅನೇಕ ಐವತ್ತರವತ್ತು ಯುವಕರು ಕೆಲಸ ಮಾಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಒಂದು ಹೆಸರುವಾಸಿ ಮಾಡಿದ್ದಾರೆ. ಎಲ್ಲಿ ಅಹಿತಕರ ಘಟನೆ, ಎಲ್ಲಿ ಹೊಲಸು ಘಟನೆ, ಎಲ್ಲಿ ಒಂದು ಗಟಾರ ವ್ಯವಸ್ಥೆ, ಎಲ್ಲಿ ಶಾಲೆಯಲ್ಲಿ ಒಂದು ಅವ್ಯವಸ್ಥೆ ಅಗರ ಆದ್ರೆ ತಕ್ಷಣ ಅಲ್ಲಿ ಧಾವಿಸ್ತಾರ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಟೀಮ್. ಅವ್ರು ಹೆಂಗೆ ಪೇಂಟ್ ಹಚ್ಚಿ ಸಾಲಿಗಳು ಸುಧಾರಣೆ ಮಾಡ್ಯಾರ ನೋಡ್ರಿ. ಇಂದ್ಲೇ ಹೇಳ್ಯಾನ, ಈಗ ಒಂದು ಎಂಟತ್ತು ಫೋಟೋ ತೋರ್ಸಾತನ ಸಂಪೂರ್ಣ ದೃಶ್ಯ ನೋಡ್ರಿ. ಅವ್ರು ಉಳ್ಳಾಗಡ್ಡಿ ತರಾಕ ಮತ್ತು ಬಟಾಟಿ ತರಾಕ ಹೋಗಿದ್ದ, ಅಲ್ಲಿ ಜನರ ಜೊತೆ ಬೆರ್ತಿದ್ದ, ಅಲ್ಲಿ ಆದಂಥ ಹೊಲಸು ಮತ್ತು ಅಲ್ಲಿ ಕಸಕಡ್ಡಿ ತಕ್ಷಣ ಅದನ್ನು ಸ್ವಚ್ಛ ಮಾಡಿದ್ದು ಸಂಪೂರ್ಣ ಚಿತ್ರ ತೋರ್ಸಾತೀನಿ. ಇಂಥ ಸಮಾಜ ಕಾರ್ಯ ಮಾಡುವಂಥ ಸತೀಶ್ ಫೌಂಡೇಶನ್ ಯುವಕರಿಗೆ ಮತ್ತು ರಾಹುಲ್ ಪ್ರಿಯಾಂಕಾ ಮಾಡುತ್ತಿರುವ ನಿರ್ದೇಶನದ ಕೆಲಸಕ್ಕೆ ಲೈಕ್ ಮತ್ತು ಶೇರ್ ಮಾಡ್ತೀರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.
ಈಗ ಎರಡು ತಿಂಗಳಿಂದ ಮಳಿಗೆ ಭಾಳ ಇದನ್ನ ಆಗಿದ್ರು. ಇದಮ್ಮ ಮಹಾರಾಷ್ಟ್ರ.
ಬಿಳಿದೆಲ್ಲ ಬಿಳಿದ್ ಬರತ್ಲ ಬಿಳಿದಿದ್ರ ಸಿಗ್ತಾವ ಇಲ್ಲ? ಸ್ವಲ್ಪ ಖಾರ ಆಗ್ತೈತೇನದ? ಅದಿಲ್ಲ, ನಮ್ಮ ಲೋಕಲ್ ಲೋಕಲ್ ಎಲ್ಲಿದ ಅದ ಬಿಳಿದ? ಹಾಂ, ಗುಜರಾತ.
ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಅವರಿಂದ ಒಳ್ಳೆಯ ಕಾರ್ಯಕ್ರಮ ನಡೆದಿದೆ. ಈಗ ಫ್ಲಡ್ ಬಂದಾಗನೂ ಇದೇ ರೀತಿ ಅವರು ಸ್ವಚ್ಛತಾ ಕಾರ್ಯಕ್ರಮವನ್ನ ಮುಂದುವರಿಸಿಕೊಂಡು ಹೋಗಿದ್ರು, ಈಗೂ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ನಾವು ಇದೇ ರೀತಿ ಎಲ್ಲ ಅಂಗಡಿ ಕಾರ್ಯ ಕಾರ್ಯದ ಮಾಡ್ಕೊಂಡು ಹೋಗ್ತೀವಿ. ಹ್ಮ್ ಇದೇ ರೀತಿ ಇದೇ ತರ ಅಂಗಡಿದವರು ಮಾತಾಡ್ತಾರೆ.
ಅದೇ ರೀತಿ ನಾವು ಎಲ್ಲರೂ ಸ್ವಚ್ಛ ಮಾಡ್ಕೊತ ಹೋಗ್ಬೇಕು, ಚಲೋ ಆಗ್ತೈತಿ.
ಇವತ್ತಿನ ದಿನ ಗೋಕಾಕ್ ಮಾರ್ಕೆಟ್ನಲ್ಲಿ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಇದೇ ರೀತಿಯಾಗಿ ಅವರು ಪ್ರತಿ ವಾರ ಕೂಡ ನಗರದ ಆಯಾ ಭಾಗಗಳಲ್ಲಿ ಸ್ವಚ್ಛತಾ ಕಾರ್ಯವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತಿನ ದಿನ ನಮ್ಮ ಮಾರ್ಕೆಟ್ನಲ್ಲಿ ಸ್ವಚ್ಛತಾ ಕಾರ್ಯವನ್ನು ಕೈಗೊಂಡಿದ್ದಾರೆ. ಅವರ ಕಾರ್ಯಕ್ಕೆ ನಮ್ಮ ಪ್ರೋತ್ಸಾಹ ಕೂಡ ಇರುತ್ತೆ. ಇದೇ ರೀತಿ ಅವರ ಕಾರ್ಯ ಮುನ್ನ ಮುಂದುವರಿಲಿ ಅಂತ ಹೇಳಿ ಅಭಿನಂದಿಸ್ತಾ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯ ಫೌಂಡೇಶನ್ಗೆ ನಮ್ಮ ಮಾರ್ಕೆಟ್ ವ್ಯಾಪಾರಸ್ಥರ ಸಂಘದ ವತಿಯಿಂದ ಧನ್ಯವಾದನ ಅರ್ಪಣೆ ಮಾಡ್ತೇವೆ.